congress ಅವರೇ ದಲಿತರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕೇಳಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಕಷ್ಟು ದಲಿತರನ್ನ ನಾವು ಮುಖ್ಯಮಂತ್ರಿ ಮಾಡಿದ್ದೀವಿ, ಗೊತ್ತಾಯ್ತಲ್ಲ. ದಲಿತರನ್ನ ಮುಖ್ಯಮಂತ್ರಿ ಅವಕಾಶ ಸಿಕ್ಕಿದ್ರೆ ದಲಿತರಿಗೆ ಮಾಡ್ತೀವಿ. ಬೇರೆ ಮೇಜರ್ ಕಮ್ಯುನಿಟಿ ಇದ್ರೆ ಮಾಡ್ತಾರೆ. ಬ್ಯಾಕ್ವರ್ಡ್ ನೋಡಿ ನೋಡಿ ಖರ್ಗೆಜಿ ಅವರು ಚೀಫ್ ಮಿನಿಸ್ಟರ್ ಆಗಿ ಎಲ್ಲ ಯೋಗ್ಯತೆ ಇದೆ ಅವ್ರಿಗೆ.
ಖರ್ಗೆ ಅವ್ರದ್ದು ಪರಮೇಶ್ವರ್ ಅವ್ರದ್ದು ಏಜ್ ಆಗಿಲ್ಲ ಅದಕ್ಕೆ.
ಎಲ್ಲ ನೋಡಿ ಯಾರು ಹೇಳ್ತಾರೆ, ಇವತ್ತು ಎ ಐ ಸಿ ಸಿ ಅಧ್ಯಕ್ಷರನ್ನೇ ಮಾಡ್ತೀವಿ. ಯಾರು ಇವತ್ತು ಕ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅದು ದೊಡ್ಡದಾ ಚೀಫ್ ಮಿನಿಸ್ಟರ್ ದೊಡ್ಡದಾ ಕೇಳಿ.
After Nijalingappa is
ಅದಕ್ಕೆ ಅದು ಯಾರು ಯಾರೆಲ್ಲ ಇದ್ದರು, ಮೋತಿಲಾಲ್ ನೆಹರು ಇದ್ದರು, ಪಂಡಿತ್ ಜವಾಹರ್ಲಾಲ್ ನೆಹರು ಇದ್ದರು. ಅಂಥ ಒಂದು ಪೋಸ್ಟಿಗೆ ಇವತ್ತು ನಮ್ಮ ನಮ್ಮ ರಾಜ್ಯದ Mallikarjuna ಖರ್ಗೆಜಿಯವರು ಹೋಗಿದ್ದಾರೆ, ನಿಜಲಿಂಗಪ್ಪನವರು ಇದ್ದರು.
Nijalingappa Nijalingappa
ಅಲ್ಲ, ಕರ್ನಾಟಕದಲ್ಲಿ ಜನತೆ ನೋಡ್ಬೇಕಂತ ಸರ್.
ನೋಡಿ, ಅದಕ್ಕೆ ಕೇಳಿ ಕೇಳಿ ನೀವು ನೀವು ಏನು ಮಾಡ್ತೀರಾ ಅಂದ್ರೆ ನಿಮಗೆ ನಾನೇನು ನಿದ್ರೆ ಮಾಡೋರು ನಾನು ಎಬ್ಬಿಸ್ಬೋದು, ನಿದ್ರೆ ಮಾಡೋದು ನಿಮಗೆಲ್ಲ ಉತ್ತರ ಗೊತ್ತಿದ್ಬಿಟ್ಟು ಏನಾದರೂ ಒಂದು ಕಾಂಟ್ರವರ್ಸಿ ನನ್ನ ಬಾಯಿಂದ ಬ ಈಗ ಬಂದರೆ ಅದನ್ನು ಬ್ರೇಕಿಂಗ್ ನ್ಯೂಸ್ ಹಾಕಲಿ ಪ್ರಯತ್ನ ಮಾಡ್ತಿದ್ದಾರ.
ಅದಕ್ಕೆ ಮಾಡಿರೋ.
ಸರ್, ಬಹಳ ಕುತೂಹಲ ಕೇಳೋದಿದೆ.
ಆ ಡಿ ಕೆ ಶಿವಕುಮಾರ್ನ ಭೇಟಿಯಾಗಿದೆ ಎಲ್ಲ ನಿಮ್ಮ ಪ್ರೆಸ್ಸಲ್ಲಿ ಬಂದಿದೆಯಲ್ಲ. ಡಿ ಕೆ ಶಿವಕುಮಾರ್ ಅವರು ನನ್ನ ಕೊಲೀಗು, ನಾವೆಲ್ಲ ಯೂತ್ ಕಾಂಗ್ರೆಸ್ಸಲ್ಲಿ ಜೊತೆಲಿದ್ದವರು.
ಅದೇ ಕುತೂಹಲ ಕೇಳಿದೆ ಸರ್. ಹಾ ಸರ್.
ಈಗ ನಮ್ಮ ರಾಯರೆಡ್ಡಿ ನನ್ನೊಟ್ಟಿಗೆ ಇದ್ದರು, ಯೂತ್ ಕಾಂಗ್ರೆಸ್ಸಲ್ಲಿ ಇದ್ದರು.
I was health secretary.
ನಾವು ಅವ್ರನ್ನ ಭೇಟಿ ಮಾಡ್ತೀವಿ. ನಮ್ಮ ಪಕ್ಷದವರು, ಪಕ್ಷದಲ್ಲ ಅಲ್ಲದವ್ರನ್ನ ಸಮೇತ ಕೆಲವು ಸರ್ತಿ ಭೇಟಿ ಮಾಡಬೇಕಾಗ್ತದೆ. ಅವರು ನಮ್ಮ ಪಕ್ಷದವರು, ಅವರು ಭೇಟಿ ಮಾಡಿದ್ದೀವಿ. ಅದು ಸಮೇತ ಹೇಳಿದ್ದೀನಿ ಈಗಾಗಲೇ. ಏನು ನಮ್ಮ ಪಕ್ಷದ ವಿಚಾರ ಮಾತಾಡಿದ್ವಿ, ಎಲೆಕ್ಷನ್ ವಿಚಾರ ಮಾತಾಡಿದ್ವಿ. ನಮ್ಮ ಜಿ ಬಿ ಎಲೆಕ್ಷನ್ ಬರ್ತಾ ಇದೆ, ಅದು ವಿಚಾರ ಮಾತಾಡಿದ್ವಿ ಹೇಳಿದ್ದೀನಿ. ಅವರು ಏನಾದರೂ ಈಗ ನೋಡಿ, ಡಿ ಕೆ ಶಿವಕುಮಾರ್ ಅವ್ರು ನಿಮಗೇನಾದ್ರು ಹೇಳಿದಾರಾ?
ಅಲ್ಲ, ಹೇಳೋದು ಕುತೂಹಲ.
ಅವರು ಕೇಳಿ ಕೇಳಿ ಪ್ರತಿಯೊಂದು ಸತಿ ಹೇಳ್ತಾರೆ.
ನಿಮಗೆ ನಿಮಗೇನ್ ಹೇಳ್ಯಾರ
ನಾನು
ಡಿ ಕೆ ಶಿವಕುಮಾರ್ ಸ್ವತಃ ಹೇಳ ಸರ್.
ಅಲ್ಲ, ನಿಮಗೇನ್ ಹೇಳ್ಯಾರ ಅಂತ ಸರ್ ನಮ್ಗ್ ಗೊತ್ತಾಗಿಲ್ಲ.
ಸರ್, ನಿನ್ನೆ ಡಿ ಕೆ ಶಿವಕುಮಾರ್ ಮಾಧ್ಯಮಗಳಿಗೆ ಹೇಳ್ಯಾರ ಸರ್, ನಾಲ್ಕು ಗೋಡೆ ಅಲ್ಲಿ ಆಗಿರುವಂತ ಮಾತುಕತೆ ನಾವು ಹೊರಗಡೆ ಬಹಿರಂಗ ಪಡಿಸಲ್ಲ
ಒಪ್ಪಂದ ಆಗಿದೆ ಅಂತ ಹೇಳಿದ ಸರ್.
ನಾನು ಆ ನಾಲ್ಕು ಕೇಳಿ ಕೇಳಿ
ಅಂತ ಅವರೇ ಸರ್. ಡಿ ಕೆ ಶಿವಕುಮಾರ್ ಹೇಳ್ಯಾರ,
ಸರ್.
ಕೇಳಿ ಒಂದು ನಿಮಿಷ
ಬಹಿರಂಗ ಪಡಿಸಲ್ಲ, ಆ ಆತ್ಮಸಾಕ್ಷಿಯಾಗಿ ಹೇಳ ನಡ್ಕೊಳ್ಬೇಕು ಅಂತ ಹೇಳ ಸರ್.
ಕೇಳಿ ಒಂದು ನಿಮಿಷ. ಆ ನಾಲ್ಕು ಗೋಡೆ ಒಳಗಡೆ ಮಾತ್ರ ನಾನು ಇರಲಿಲ್ಲ.